ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋ ತರಗತಿಯಲ್ಲಿ ನಾವು 10ನೇ ತರಗತಿ ಗಣಿತದಲ್ಲಿರುವಂಥ ಅಧ್ಯಾಯ ವರ್ಗಸಮೀಕರಣಗಳು, ಅದರಲ್ಲಿ ನಾವು ಅಭ್ಯಾಸ 0.2ರಲ್ಲಿರುವಂಥ ಸಮಸ್ಯೆಗಳನ್ನು ಪರಿಹರಿಸಬೇಕು ಅಂತಂದರೆ ಕೆಲವು ಮೂಲ ಪರಿಕಲ್ಪನೆಗಳನ್ನು ಅರ್ಥ ಮಾಡ್ಕೊಳ್ಬೇಕು. ನಾವು ವರ್ಗ ಸಮೀಕರಣದ ಮೂಲಗಳನ್ನು ಪ್ರಮುಖವಾಗಿ ಮೂರು ವಿಧಾನದ ಮೂಲಕ ಬಿಡಿಸ್ತೀವಿ. ಮೊದಲನೇ ವಿಧಾನ ಅಂತಂದ್ರೆ ಅಪವರ್ತನ ವಿಧಾನ, ಅದರ ಮೂಲಕ ಬಿಡಿಸ್ತೀವಿ. ಅಪವರ್ತನ ವಿಧಾನ ಇದು ಒಂದು ವಿಧಾನ. ಇದರ ಮೂಲಕ, ಈ ವಿಧಾನದ ಮೂಲಕ ನಾವು ಕೊಟ್ಟಿರುವಂಥ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿತೀವಿ. ನಾವು ಈಗ ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಅಪವರ್ತನ ವಿಧಾನದ ಮೂಲಕ ಒಂದು ವರ್ಗ ಸಮೀಕರಣವನ್ನು ಬಿಡಿಸೋದು. ಇದರಲ್ಲಿ ಅಪವರ್ತನ ವಿಧಾನ ಮೂಲಕ ಬಿಡಿಸಬೇಕು ಅಂತಂದ್ರೆ ನಾವು ವರ್ಗ ಸಮೀಕರಣ ಯಾವ ರೀತಿಯಲ್ಲಿರುತ್ತೆ ಅಂತ ಹೇಳಿದ್ದೀವಿ, ಅದು ax square plus bx plus c is equal to 0 ರೂಪದಲ್ಲಿರುತ್ತೆ ಅಂತ ನಾವು ತಿಳ್ಕೊಂಡಿವಿ. ಓಕೆ, ಈಗ ಇಲ್ಲಿ ಅಪವರ್ತನ ವಿಧಾನ ಮಾಡಬೇಕು ಅಂತಂದ್ರೆ ಮಧ್ಯದ ಪದವನ್ನು ಸ್ಪ್ಲಿಟ್ ಮಾಡಬೇಕು. ಮಧ್ಯದ ಪದವನ್ನು ಸ್ಪ್ಲಿಟ್ ಮಾಡಿ ಬಿಡಿಸ್ತೀವಿ ಅದನ್ನು. ಅಂದರೆ ಇಲ್ಲೇ ನೀವು ಮೂರು ಪದಗಳಿರ್ತಾವಲ್ಲ, ಮಧ್ಯದ ಪದವನ್ನು ಸ್ಪ್ಲಿಟ್ ಮಾಡಿದರೆ ಅದು ನಾಲ್ಕು ಪದ ಆಗುತ್ತೆ. ಅದನ್ನು ಗುಂಪಾಗಿ ಮಾಡ್ತೀವಿ. ಆಮೇಲೆ ಕಾಮನ್ ತಗೊಂಡು ಅದನ್ನು ಅಪವರ್ತನ ಮಾಡ್ಕೊಳ್ತೀವಿ. ನಂತರ ಮೂಲಗಳನ್ನು ಕಂಡುಹಿಡಿತೀವಿ. ಹೇಗೆ ಮಾಡಬೇಕು ಅನ್ನೋದಕ್ಕೆ ನಾವು ಅಭ್ಯಾಸ 0.2ರಲ್ಲಿರುವಂಥ ಸಮಸ್ಯೆಗಳನ್ನು ಬಿಡಿಸ್ತಾ ಅದರ ಅರ್ಥವನ್ನು ತಿಳ್ಕೊಳ್ಳೋಣ. ಅಪವರ್ತನ ವಿಧಾನದಿಂದ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನು ಕಂಡುಹಿಡಿಯಿರಿ ಅಂಥೇಳಿ ಇದೆ. ನೋಡಿ, ಭಾಳ ಸಿಂಪಲ್ ಇದೆ ಕಾನ್ಸೆಪ್ಟ್. ನೀವು ಅರ್ಥ ಮಾಡ್ಕೊಂಡ್ರಿ ಅಂತಂದ್ರೆ ಎಲ್ಲ ಲೆಕ್ಕಗಳನ್ನು, ಅಂದರೆ ಕೊಟ್ಟಿರುವಂಥ ವರ್ಗ ಸಮೀಕರಣಗಳ ಮೂಲಗಳನ್ನು ನಾವು ಈಸಿಯಾಗಿ ಕಂಡುಹಿಡಿಬಹುದು. ಫಸ್ಟ್ ಒನ್ ನೋಡಿ, ಇಲ್ಲಿ x square minus 3x minus 10 is equal to 0 ಅಂತಿದೆಯಲ್ಲ, ಇಲ್ಲೇನು ಮಾಡಬೇಕು, ಇದನ್ನು ಕೊಟ್ಟಿರುವಂಥ ಸಮೀಕರಣ ಇದೆ ನೋಡು, ನಾನು ಒಂದು ಸಲ ಬರ್ಕೊಳ್ತೀನಿ. X square minus 3x minus 10 is equal to 0 ಇದೆನಾ? ಇಲ್ಲಿ ಮಾಹಿತಿಯಲ್ಲಿ ಗಮನಿಸಿ. ಇಲ್ಲೇನು ಮಾಡಬೇಕು, ಇದ್ರ ಸಹಗುಣಕ ಅಂದರೆ ಮೊದಲನೇ ಪದ ಅಂತ ಹೇಳ್ತೀವಿ ನಾವು. ಮೊದಲನೇ ಪದ ಇದ್ರ ಸಹಗುಣಕ ಮತ್ತು ಇದು ಕೊನೆಯ ಪದವನ್ನು ಗುಣಾಕಾರ ಮಾಡ್ಕೊಳ್ಳೋಣ. ಇಲ್ಲಿ ಒಂದಿರುತ್ತೆ, ಇದು -10 ಅದ. ಓಕೆ, ಈಗ ಅಂದರೆ ಎಷ್ಟಾಯಿತು, 10 ಅಂತಾಯಿತು, ಸರಿನಾ? ಬೇಕಾದ್ರೆ -10 ಅಂತಲೂ ಬರೀಬಹುದು. ಇದ್ರ ಅಪವರ್ತನ ಮಾಡ್ಕೊಳ್ಬೇಕು ನಾವು. ಅಪವರ್ತಿಸುವ ವಿಧಾನ, ಇದ್ರ ಅಪವರ್ತನ ಮಾಡಬೇಕು. ಅದನ್ನು ಅಪವರ್ತನ ಹೇಗೆ ಮಾಡ್ಕೊಳ್ತೀವಿ ನೋಡಿ. ಇದನ್ನು ಇಲ್ಲಿ ಎರಡರಿಂದ ಆಗುತ್ತಾ, ಎರಡರಿಂದ ಅಪವರ್ತಿಸೋಣ. 2 5 10, ಆಮೇಲೆ 5 1 5. ಅವಿಭಾಜ್ಯ ಸಂಖ್ಯೆ ತಗೊಂಡೇ ನಾವು ಅಪವರ್ತಿಸ್ತೀವಿ. ಇದನ್ನು ಅಪವರ್ತಿಸೋಣ. ಈಗ ನೋಡು, 10ರ ಅಪವರ್ತನಗಳೇನಾದು 2 ಮತ್ತು 5 ಆಯಿತು.
ನೋಡಿ, ಇದನ್ನು 2 ಮತ್ತು 5 ಆಯ್ತಲ್ಲ, ಈ ಎರಡೂ ಅಪವರ್ತನ ಗುಣಾಕಾರ ಮಾಡಿದ್ವಿ ಅಂದ್ರೆ 10 ಆಯ್ತಾ. ಇದನ್ನು ಕೂಡಿಸಿರ ಅಥವಾ ಕಳೆದ್ರೆ -3 ಬರಬೇಕು, ಮಧ್ಯದ ಪದ ಬರಬೇಕು, -3 ಬರಬೇಕು. ಹಾಗಾಗಿ ನೋಡಿ, 2 ಇದೆ, ಇನ್ನೊಂದು 5 ಇದೆ. -3 ಬರಬೇಕಾದ್ರೆ ಏನು ಮಾಡ್ತೀವಿ ನಾವು? ಇದನ್ನು ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಮಾಡ್ತೀವಿ, ಇದನ್ನು ಪ್ಲಸ್ ಮಾಡ್ತೀವಿ. ಆಗೇನಾಗತ್ತೆ? +2 -5 ಅಂತಂದ್ರೆ -3 ಆಗತ್ತಲ್ಲ. ಹೀಗೆ ಬರಿಬೋದಾ ಇದನ್ನು? ನೋಡಿ, ಇದನ್ನು ಎಕ್ಸ್ ಸ್ಕ್ವಯರ್ ಈ ಮಧ್ಯದ ಪದವನ್ನು ಹೀಗೆ ಬರ್ಕೊಳ್ತೀನಿ, -5x + 2x. ಯಾಕಂದ್ರೆ ಇಲ್ಲಿ ಎಕ್ಸ್ ಚರಾಕ್ಷರ ಇರೋದ್ರಿಂದ ನಾನು ಎಕ್ಸ್ ಅಂತ ಬರ್ಕೊಳ್ತಾ ಇದ್ದೇನೆ. ಇದು -10ಕ್ಕೆ 10 ಆಯಿತು. ಬೇಕಾದ್ರೆ ನೋಡಿ, ಇದನ್ನು 2 5 10, ಬೇಕಾದ್ರೆ ಪ್ಲಸ್ ಇಂಟು ಮೈನಸ್ ಅಂತಂದ್ರೆ -10 ಆಗತ್ತೆ ನೋಡು. -5 + 2 ಅಂತಂದ್ರೆ ಮಧ್ಯದ ಪದ ಮೈನಸ್ ಎಷ್ಟಾಗತ್ತೆ? -3 ಅಂತ ಆಗತ್ತೆ. -5 2 10 ಆಯಿತು, -5 + 2 ಅಂದರೆ -3 ಆಯಿತು. ಓಕೆ, ಮಧ್ಯದ ಪದವನ್ನು ಹೇಗೆ ಬಿಡಿಸ್ಕೊಳ್ಬೇಕಂತ ಗೊತ್ತಾಯ್ತಲ್ಲ? ಈ ವಿಧಾನ ನಮಗೆ ಅರ್ಥ ಆಗಬೇಕು. ಈಗ ಇದನ್ನು ಗುಂಪು ಮಾಡ್ಕೊಳ್ತೀನಿ. ಈಗ ನೋಡಿ, ಇವೆರಡರದ್ದು ಒಂದು ಗುಂಪು, ಆಮೇಲೆ ಇವೆರಡರದ್ದು ಗುಂಪು. ಇದು ಕೊನೆಗೆ 0 ಹಚ್ಚಬೇಕಾ, ಇದನ್ನು 0 ಬರಿಬೇಕು ಅದನ್ನು ಕೊನೆಗೆ. ಓಕೆ, ಈಗ ಇದರಲ್ಲಿ ಕಾಮನ್ ಏನದ ಅದನ್ನು ಕಾಮನ್ ತೊಗೊಳ್ತೀನಿ ನೋಡು. ಎಕ್ಸ್ ಇದರಲ್ಲಿ ಎಕ್ಸ್ ಕಾಮನ್ ಇದೆ. ಎಕ್ಸ್ ಸ್ಕ್ವೇರಕ್ಕೆ ಎಕ್ಸ್ ಕಾಮನ್ ತೊಗೊಂಡಿವಿ ಅಂತಂದ್ರೆ ಇಲ್ಲಿ ಎಕ್ಸ್ ಉಳೀತು, -5x upon X ಮಾಡಿಬಿಡಿ. 5x ಎಕ್ಸಿಂದ ಭಾಗಾಕಾರ ಮಾಡಿದೀವಿ ಅಂತಂದ್ರೆ 5 ಉಳೀತು. ಆಮೇಲೆ ಇದು ಕಂಪ್ಲೀಟ್ ಆಯ್ತು, ಇದು ಬ್ರ್ಯಾಕೆಟ್. ಇಲ್ಲಿ ಯಾವ ಚಿಹ್ನೆ ಇರುತ್ತೆ ಅದನ್ನು ಬರೀತೀನಿ. ಇದರಲ್ಲಿ ಕಾಮನ್ ಏನದ ನೋಡಿ, ಇದು 2, ಇಲ್ಲೇನು ಉಳೀತು ಎಕ್ಸ್. ಆಮೇಲೆ ಯಾಕಂತಂದರೆ 2 ಎಕ್ಸಕ್ಕೆ 2ರಿಂದ ಭಾಗಾಕಾರ ಮಾಡಿದರೆ ಎಕ್ಸ್ ಉಳೀತು. -10ಕ್ಕೆ +2ರಿಂದ ಭಾಗಿಸ್ತೀವಿ ಅಂತಂದರೆ -5 ಆಯಿತು, is equal to 0. ಇಲ್ಲಿ ಮೇನ್ ಗಮನಿಸಬೇಕು, ಬ್ರ್ಯಾಕೆಟ್ನಲ್ಲಿ ಏನು ಬರ್ತಾವೆ ನೋಡಿ, ಆ ಎರಡೂ ಬ್ರ್ಯಾಕೆಟ್ ಸೇಮ್ ಇರಬೇಕು. ಅಂದ್ರೆ ನಾವು ಇದನ್ನು ಕರೆಕ್ಟಾಗಿ ಅಪಹರಿಸ್ತಾ ಇದ್ದೀವಿ, ನಾವು ಲೆಕ್ಕ ಕರೆಕ್ಟಾಗಿ ಮಾಡ್ತಾ ಇದ್ದೀವಿ ಅಂತ ಅರ್ಥ ಅದು. ಇಲ್ಲಿ ನೋಡಿ, x minus 5 x minus 5 ಐತಲ್ಲ, ಅದನ್ನು ಕಾಮನ್ ತೆಗಿತೀನಿ. X minus 5 x minus 5 common ಆಯಿತು. ನೆಕ್ಸ್ಟ್ ಉಳಿತು x plus 2, x plus 2 is equal to 0. ನೋಡಿ, ಇವೆರಡಕ್ಕೆ ಅಪವರ್ತನಗಳಂತೀವಿ ನಾವು. ಇಲ್ಲಿ ಮೇನ್ ಪಾಯಿಂಟ್ ಇಲ್ಲಿ ಗಮನಿಸಿ, x minus 5 x plus 2 ಇದು x square minus 3x minus 10 is equal to 0. ಈ ಸಮೀಕರಣದ ಅಪವರ್ತನ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಈ ಅಪವರ್ತನಕ್ಕೆ 0 ಅಪ್ಲೈ ಮಾಡ್ತೀವಿ ನೋಡು. ಎಕ್ಸ್ ಮೈನಸ್ 5 ಇದಕ್ಕೆ 0 ಅಪ್ಲೈ ಮಾಡಬೇಕು. ಇನ್ನೊಂದು X plus 2 is equal to 0. Clear? ಈ ಮೈನಸ್ 5ನ್ನು ರೈಟ್ ಸೈಡ್ ತಗೋ. X is equal to minus 5ನ್ನು ಈ ಕಡೆ ತಂದರೆ ಪ್ಲಸ್ 5. ಇದಕ್ಕೇನಂತೀವಿ ನಾವು? ಮೂಲ. ಯಾವುದು? ಈ ಸಮೀಕರಣದ ಒಂದು ಮೂಲ ಆಯಿತು. ವರ್ಗ ಸಮೀಕರಣ ಎಷ್ಟು ಮೂಲ ಹೊಂದಿರ್ತಂತ ಹೇಳಿವಿ? ಎರಡು ಮೂಲ ಹೊಂದಿರ್ತಾವ ಅಂತ ಹೇಳಿವಿ. ಇದು ಒಂದು ಮೂಲ ಆಯಿತು. ಇನ್ನೊಂದು ಎಕ್ಸ್ is equal to ಇದರದ್ದು ಮೈನಸ್ 2. ವರ್ಗ ಸಮೀಕರಣವು ಎರಡು ಮೂಲಗಳನ್ನು ಹೊಂದಿದೆ. ಅವು ಯಾವುವು ಅಂತಂದರೆ ಒಂದು 5, ಇನ್ನೊಂದು ಮೈನಸ್ 2. Therefore ಕೊಟ್ಟಿರುವಂಥ ವರ್ಗ ಸಮೀಕರಣದ ಮೂಲಗಳು ಎರಡು ಮೂಲಗಳಿವೆ, ಒಂದು 5 ಮತ್ತು 5 ಮತ್ತು ಮೈನಸ್ 2. ಅರ್ಥ ಆಯಿತು? ಏನು ಮಾಡಬೇಕು? ಫಸ್ಟು ಮೊದಲನೇ ಪದ ಕೊನೆಯ ಪದ ಗುಣಾಕಾರ ಮಾಡ್ಕೊಳ್ತೀವಿ. ಇಲ್ಲಿ 1 ಅಂತ ತೊಗೊಂಡ್ಬಿಡ್ತೀನಿ ನಾನು, ಹೇಗನೇ ಎಕ್ಸೇ ಇದೆಯಲ್ಲ, ಹಾಗಾಗಿ ಇದ್ರ ಸಹಗುಣಕ 1, ಇದು 10, ಎಷ್ಟಾಯಿತು? 10 ಅಂತ ತೊಗೊಂಡೀನಿ. ಇದನ್ನು ಅಪವರ್ತಿಸ್ತೀನಿ. 2 5 10, ಇದರ ಅಪವರ್ತನ ತಗೊಳ್ತೀನಿ. 2 5 10, 5 1 5 ಆಯಿತು. ನಮಗೆ ಎರಡು ಅಪವರ್ತನ ಸಿಕ್ಕೋ ಇಲ್ಲಿ, ಒಂದು 2 ಮತ್ತು ಇನ್ನೊಂದು 5 ಅಂತ ಹೇಳಿ. ಎರಡು ಅಪವರ್ತನ ಅದು ಅಲ್ಲ, ಎರಡೇ ಅಪವರ್ತನ ಇದ್ದು ಅಂದ್ರೆ ಭಾಳ ಈಸಿ, ಏನು ಕನ್ಫ್ಯೂಸ್ ಆಗಲ್ಲ. ಈಗ ಚಿಹ್ನೆ ಹೇಗೆ ಬಳಕೆ ಮಾಡಬೇಕಂತ ನೋಡಿ. ಈ ಗುಣ ಪ್ಲಸ್ ಅಥವಾ ಮೈನಸ್ ಮಾಡಿದ್ರೆ, ಕೂಡ್ಸಿರ ಅಥವಾ ಕಳೆದ್ರೆ ಮಧ್ಯದ ಪದ ಬರಬೇಕಿಲ್ಲಿ, ಮೈನಸ್ 3 ಬರಬೇಕು. ನಮಗೇನಿತ್ತು ಇಲ್ಲಿ ಸ್ಟಾರ್ಟಿಂಗ್ ಏನಂತ ಬರ್ಕೊಂಡಿದ್ದೀವಿ ನಾವು? ಇಲ್ಲಿ 2 ಅಂತ ಬರ್ದೀವಿ, 2, ಇನ್ನೊಂದು 5 ಬರ್ದೀವಿ. ಚಿಹ್ನೆ ಯಾವುದು ಯೂಸ್ ಮಾಡಬೇಕು ನೋಡಿ. ಇಲ್ಲಿ ಮೈನಸ್ 3 ಆಗಿರುವುದರಿಂದ ದೊಡ್ಡ ಸಂಖ್ಯೆಗೆ ಮೈನಸ್ ಮಾಡ್ತೀವಿ, ಚಿಕ್ಕ ಸಂಖ್ಯೆ ಪ್ಲಸ್ ಆಗುತ್ತೆ. 2 ಮೈನಸ್ 5 ಅಂತಂದರೆ ಮೈನಸ್ 3 ಆಯಿತು. ಪ್ಲಸ್ 2 ಮೈನಸ್ 5 ಅಂದರೆ ಮೈನಸ್ 10 ಆಗಿಬಿಡುತ್ತೆ. ಓಕೆ, ಈಸಿ ಆಯ್ತಲ್ಲ. ಹೀಗೆ ಮಧ್ಯದ ಪದವನ್ನು ಹೀಗೆ ಸ್ಪ್ಲಿಟ್ ಮಾಡಿದ್ದೀವಿ, ಇದನ್ನು ಗುಂಪು ಮಾಡೀವಿ. ಇದರಲ್ಲಿ ಕಾಮನ್ ಏನು ಬರುತ್ತೆ ನೋಡು, ಇದರಲ್ಲಿ ಎಕ್ಸ್ ಸ್ಕ್ವೇರ್, ಇದು ಎಕ್ಸ್ ಸ್ಕ್ವೇರ್ ಇದೆ, ಇದರಲ್ಲಿ ಎಕ್ಸ್ ಇದೆ. ಎಕ್ಸ್ ಕಾಮನ್ ತೊಗೊಂಡಿದ್ದೀನಿ. ಎಕ್ಸ್ ಸ್ಕ್ವೇರಕ್ಕೆ ಅಪಾನ್ ಎಕ್ಸ್ ಮಾಡಿದ್ರೆ ಎಕ್ಸ್ ಉಳೀತು, ಮೈನಸ್ 5 ಎಕ್ಸಕ್ಕೆ ಎಕ್ಸಿಂದ ಬೈ ಮಾಡಿದ್ದೀವಿ, ಭಾಗಾಕಾರ ಮಾಡಿದ್ದೀವಿ ಅಂದ್ರೆ 5 ಉಳೀತು. ಹಾಗೇನೆ ಇಲ್ಲಿ ಪ್ಲಸ್ 2 ಕಾಮನ್ ತೊಗೊಳ್ತೀವಿ, 2 2 ಎಕ್ಸಕ್ಕೆ 2ರಿಂದ ಭಾಗಾಕಾರ ಮಾಡಿದರೆ ಎಕ್ಸ್ ಉಳೀತು, ಮೈನಸ್ 10ಕ್ಕೆ 2ರಿಂದ ಭಾಗಿಸಿ ಅಂದರೆ ಮೈನಸ್ 5 ಆಯಿತು, is equal to 0. ಬ್ರ್ಯಾಕೆಟ್ನಲ್ಲಿ same ಬಂದದಕ್ಕೆ ಒಂದು ಗುಂಪು ಮಾಡಿದ್ದೀವಿ, ಆಮೇಲೆ ಎಕ್ಸ್ ಪ್ಲಸ್ 2 ಒಂದು ಉಳೀತು. ಇದಕ್ಕೇನಂತಂತೀವಿ ಅಂತ ಹೇಳಿದ್ದೀವಿ? ಫ್ಯಾಕ್ಟರ್ಸ್ ಅಂದ್ರೆ ಅಪವರ್ತನಗಳು. ಇವು ಇದಕ್ಕೆ 0 ಅನ್ನು, ಈ 0ನ ಎರಡಕ್ಕೂ ಅನ್ವಯ ಮಾಡ್ತೀನಿ. ಮೈನಸ್ 5 ಈ ಸೈಡ್ ತಂದರೆ ಪ್ಲಸ್ 5 ಆಯಿತು, ಪ್ಲಸ್ 2 ಈ ಸೈಡ್ ತಂದರೆ ಮೈನಸ್ 2 ಆಯಿತು. ಇವು ಎರಡು ಮೂಲಗಳು, ಕೊಟ್ಟಿರುವಂಥ ಸಮೀಕರಣದ ಎರಡು ಮೂಲ. ಓಕೆ, ನೆಕ್ಸ್ಟ್ ಈ ಸಮಸ್ಯೆ ಬಿಡಿಸೋಣ. ಈಸಿ ಅದಾವ, ಒಂದ್ಸಲ ಕೇರ್ಫುಲ್ಲಾಗಿ ಗಮನಿಸಿದ್ದೇನೆ. ಇಲ್ಲಿಯೂ ಸಹ ನನ್ನ ಪ್ರಶ್ನೆ ಒಂದ್ಸಲ ಬರ್ಕೊಳ್ಳೆ. 2x square plus x minus 6 is equal to 0. ನೋಡಿ, ಇದು ಅರ್ಥ ಐತಂದ್ರೆ ಇದನ್ನು ಈಸಿಯಾಗಿ ಅರ್ಥ ಆಗುತ್ತೆ.
ಮೊದಲನೇ ಪದ ಕೊನೆಯ ಪದ ಹೇಗೆ ಗುಣಾಕಾರ ಮಾಡ್ತೀನಿ ನೋಡಿ. 2 ಇದು 6, ಚಿಹ್ನೆ ಆಮೇಲೆ ಬೇಕಾದ್ರೆ ಮಾಡ್ಕೊಳ್ಳೋಣ ಅದನ್ನು. 2 6 12 ಆಯಿತು. ಓಕೆ, 12ನ್ನು ಅಪವರ್ತಿಸ್ತೀನಿ. ಈಗ ಫಸ್ಟ್ 2ರಿಂದ ಆಗತ್ತಲ್ಲ, 2ರಿಂದ ಅಪವರ್ತನ 2 6 12, 2 3 6, ಆಮೇಲೆ 3 1 3 ಆಯಿತು. Okay, clear. ಇಲ್ಲಿ ಅಪವರ್ತನ 3 ಅದು ಇಲ್ಲಿ ನಮಗೆ ಎರಡೇ ಅಪವರ್ತನ ತಗೊಳ್ಬೇಕು. ಅದು ಹೇಗಾಗಬೇಕು ಅಂತಂದರೆ ಗುಣಾಕಾರ ಮಾಡಿದ್ರೆ 6 ಆಗಬೇಕು. ಹೇಗೆ ಗುಣಾಕಾರ ಮಾಡಿದ್ರೆ ಎಷ್ಟು 12 ಆಗಬೇಕಲ್ಲ. ಮೊದಲನೇ ಪದ ಕೊನೆಯ ಪದ ಗುಣಾಕಾರ ಮಾಡಿದೀವಿ ಅಂದರೆ ಗುಣಾಕಾರ ಮಾಡಿದರೆ 12 ಆಗಬೇಕು. ಕೂಡಿಸಿರ ಅಥವಾ ಕಳೆದ್ರೆ ಮಧ್ಯದ ಪದ 1 ಅಂತ ಬರಬೇಕು. ಹಾಗಾಗಿ ನೋಡಿ ಈಸಿ ಆಗತ್ತೆ ನೋಡಿ. 2 2 4 ಆಯ್ತಲ್ಲ, ಇವೆರಡನ್ನು ಗುಣಾಕಾರ ಮಾಡಿದರೆ 2 2 4, ಇದು 3, ಅಂದ್ರೆ 12ರ ಅಪವರ್ತನ ಏನಾಯಿತು 4 3. ಚಿಹ್ನೆ ಏನು ಮಾಡಬೇಕು? +1 ಬರಬೇಕಂತಂದ್ರೆ 4ರಲ್ಲಿ 3 ಮೈನಸ್ ಮಾಡಿಬಿಡ್ತೀನಿ. ಓಕೆನಾ? ಅರ್ಥ ಆಯಿತು? ಇದನ್ನು ಹೇಗೆ ಬರೀತೀನಿ ನೋಡಿ. 2x² ಮಧ್ಯದ ಪದ ಏನದ ನೋಡು, ಇದನ್ನು ಹೇಗೆ ಬರೀಬೇಕು? +4x, ಯಾಕಂದ್ರೆ ಇಲ್ಲಿ ಎಕ್ಸ್ ನಡೆದಿರೋದ್ರಿಂದ ಎಕ್ಸ್ ಅಂತ ಬರೆಯೋಣ, -3x, ಇದು ಕೊನೆ 6 ಇದೆ ಹಾಗೇನೆ ಬರೀತೀನಿ. ಓಕೆ, 2x² ಮಧ್ಯದ ಪದ 4x - 3x. ನೋಡಿ ಗುಣಾಕಾರ ಮಾಡಿದ್ರೂ 12 ಬರುತ್ತೆ, -12 ಬರುತ್ತೆ. 4xನಲ್ಲಿ 3x ಕಳೆದ್ರೂ 1x ಬರುತ್ತೆ. ಕ್ಲಿಯರ್? ಓಕೆ, ಈಗ ಇದನ್ನು ಗುಂಪು ಮಾಡ್ತೀನಿ, ಇವೆರಡನ್ನು ಗುಂಪು ಮಾಡ್ಕೊಳ್ತೀನಿ, ಸರಿನಾ? ಈಗ ನಾವು ಇದರಲ್ಲಿ ಕಾಮನ್ ಏನಿದೆ? ಎರಡಿದೆ, ಇದರಲ್ಲಿನೂ ಎರಡು ಅಪವರ್ತನಲ್ಲಿದೆ, ಇದರಲ್ಲಿನೂ ಎಕ್ಸ್ ಇದೆ, ಇದರಲ್ಲಿನೂ ಎಕ್ಸ್ ಇದೆ. ಅದಕ್ಕಾಗಿ 2x common ತೊಗೊಳ್ತೀನಿ. ಈಗ 2x ಸ್ಕ್ವೇರಕ್ಕೆ 2xಯಿಂದ ಭಾಗಿಸಿದೀವಿ ಅಂತಂದ್ರೆ ಎರಡೆರಡು ಇತ್ತಂತಂದ್ರೆ ಇಲ್ಲಿ ಒಂದು ಉಳೀತು, ಎಕ್ಸ್ ಸ್ಕ್ವೇರ್ನಲ್ಲಿ ಎಕ್ಸ್ ಛೇದ ಹೊಡೆದೀವಿ ಅಂತಂದರೆ ಎಕ್ಸೇ ಉಳೀತಲ್ಲ. ಪ್ಲಸ್ 4xಕ್ಕೆ 2xಯಿಂದ ಡಿವೈಡ್ ಮಾಡೋಣ, ಇದು ಎರಡು ಉಳೀತು, 4ಕ್ಕೆ 2ರಿಂದ ಭಾಗಿಸಿ ಅಂದರೆ 2 ಉಳೀತು, ಎಕ್ಸಕ್ಕೆ ಎಕ್ಸಿಂದ ಭಾಗಾಕಾರ ಮಾಡಿದೀವಿ ಅಂದರೆ ಕಂಪ್ಲೀಟಾಗಿ 1 ಉಳಿದಿರುತ್ತೆ, ಆಲ್ರೆಡಿ ಅಲ್ಲಿ 2 × 1 ಅಂಥೇಳಿ ಆಗುತ್ತೆ. ಇನ್ನೊಂದು ಮೈನಸ್, ಇದರಲ್ಲಿ ಏನು ಕಾಮನ್ ತೊಗೊಳ್ತೀರಿ? 3 ಕಾಮನ್ ತೊಗೊಳ್ಬೋದಲ್ಲ, 3ರಿಂದ ಭಾಗಿಸ್ತೀವಿ. -3xಕ್ಕೆ 3ಯಿಂದ ಅಂದರೆ 3xಕ್ಕೆ 3ಯಿಂದ ಭಾಗಿಸಿದೀವಿ ಅಂತಂದರೆ 1x ಉಳೀತಲ್ಲ. -6ಕ್ಕೆ -3ಯಿಂದ ಭಾಗಿಸಿದೀವಿ ಅಂತಂದರೆ ನೋಡು ಮೈನಸ್ ಮೈನಸ್ ಅಂದರೆ ಪ್ಲಸ್ ಆಯಿತು, 6ಕ್ಕೆ 3ರಿಂದ ಭಾಗಿಸಿದ್ವಿ ಅಂದರೆ 2 ಉಳೀತು, is equal to 0. Easy ಆಗತ್ತಲ್ಲ ಇದು ಮೆಥಡ್. ಇದರಲ್ಲಿ ಕಾಮನ್ 2 ಇದೆ, ಎಕ್ಸ್ ಇದೆ, 2x common ತೊಗೊಂಡಿದ್ದೀನಿ. 2x ಸ್ಕ್ವೇರಕ್ಕೆ 2xಯಿಂದ ಭಾಗಿಸಿ ಅಂದರೆ ಎಕ್ಸ್ ಉಳೀತು, ಪ್ಲಸ್ 4xಕ್ಕೆ 2xಯಿಂದ ಭಾಗಾಕಾರ ಮಾಡಿದೀವಿ ಅಂದರೆ 2 ಉಳೀತು, ಮೈನಸ್ 3xಕ್ಕೆ 3ಯಿಂದ ಭಾಗಾಕಾರ ಮಾಡಿದರೆ 1x ಉಳೀತು.
ಮೈನಸ್ 6ಕ್ಕೆ ಮೈನಸ್ 3ಯಿಂದ ಭಾಗಿಸಿದೀವಿ ಅಂದರೆ ಪ್ಲಸ್ 2 ಆಯಿತು. ಓಕೆನಾ? ಬೇಕಾದ್ರೆ ಇದು ಮೈನಸ್ ಮೈನಸ್ ಪ್ಲಸ್ ಅಂತಲೂ ಬರ್ಕೊಳ್ಬೋದು. ಬ್ರ್ಯಾಕೆಟ್ನಲ್ಲಿ ಸೇಮ್ ಇದೆಯಲ್ಲ, x plus 2 x plus 2 common ತೊಗೊಂಡ್ಬಿಡೋಣ ಇದನ್ನು. ಎಕ್ಸ್ ಪ್ಲಸ್ 2, ಇನ್ನೊಂದು ಏನು ಉಳೀತು? 2x minus 3, 2x minus 3 is equal to ಏನಾಯಿತು? 0. ಅರ್ಥ ಆಯ್ತಾ? ಇವೆರಡು ಅಪವರ್ತನಗಳಾದವು ಈಗ. ಓಕೆ, ಎಕ್ಸ್ ಪ್ಲಸ್ 2 ಇನ್ನೊಂದು 2x minus 3 ಎರಡು ಅಪವರ್ತನ ಆದವು. ನಮಗೆ ಮೂಲ ಕಂಡುಹಿಡಿಬೇಕಲ್ಲ, ಅದಕ್ಕೆ 0 ಅನ್ವಯ ಮಾಡ್ತೀನಿ ನೋಡಿ ಇದಕ್ಕೆ. X plus 2 is equal to 0 or ಇದು 2x minus 3 is equal to 0. Clear? ಇದು 2ನ ಇದು. ಈಗ x is equal to plus 2 ಈ ಸೈಡ್ ತಂದರೆ ಮೈನಸ್ 2 ಅಂತ ಆಯಿತು. ಇದು ಒಂದು ಮೂಲ. ಇನ್ನೊಂದು 2x is equal to minus 3 ಈ ಕಡೆ ತೊಗೊಂಡು ಬಾ, ಪ್ಲಸ್ 3 ಆಯಿತು. X is equal to 3 upon 2 ಅಂತ ಐತೆ ಇದು. ಓಕೆನಾ? X is equal to minus 2, ಇನ್ನೊಂದು x is equal to 3 upon 2. ಅಂದರೆ ಕೊಟ್ಟಿರುವಂಥ ಸಮೀಕರಣದ ಮೂಲಗಳು ಎರಡಾಗಿವೆ. ಮೂಲಗಳು ಒಂದನೇದು ಮೈನಸ್ 2 ಮತ್ತು ಇನ್ನೊಂದು ಮೂಲ 3 ಅಪಾನ್ 2, ಇವೆರಡು ಮೂಲಗಳು. ಅರ್ಥ ಆಯಿತು? ನೆಕ್ಸ್ಟ್ ಇನ್ನೊಂದು ಲೆಕ್ಕ ಮಾಡೋಣ, ಇನ್ನೊಂದು ಪಾರ್ಟ್ ಮಾಡೋಣ ಇದರಲ್ಲಿ. ನೆಕ್ಸ್ಟ್ ಮೂರನೇದು ಇದು ನೋಡಿ, ಗಮನಿಸಿ. ರೂಟ್ ಡಿವೈಡ್ ಇದ್ದು ಅಂತಂದ್ರೆ, ದಶಮಾಂಶದಲ್ಲಿದ್ದು ಅಂತಂದ್ರೆ ಮಕ್ಕಳಿಗೆ ಸ್ವಲ್ಪ ಹೆದರಿಕೆ ಆಗುತ್ತೆ. ಏನಿಲ್ಲ, ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ರಿ, ಹೇಗೆ ಮಾಡಬೇಕನ್ನೋದು ಮೆಥಡನ್ನು ತಿಳ್ಕೊಂಡು ಬಿಡ್ರಿ, ಈಸಿ ಅರ್ಥ ಆಗುತ್ತೆ ನಿಮಗೆ. ನೋಡಿ ಇದು ನೆಕ್ಸ್ಟ್ ಈಸಿ ಇದೆ. ಇದಕ್ಕೆ ಕೊಟ್ಟಿರುವಂಥ ಸಮೀಕರಣ ಬರ್ಕೊಂಡು ಬಿಡ್ಲಾ? Square root of 2x square ಇದು ಪ್ಲಸ್ 7x plus ಇದು 5 into square root of 2 is equal to 0. ಕೊಟ್ಟಿರುವಂಥ ಸಮೀಕರಣವನ್ನು ಬರ್ದೀನಿ ಅಷ್ಟೇ. ಈಗ ಸೇಮ್ ಮೆಥಡ್. ಫಸ್ಟ್ ಏನು ಮಾಡಬೇಕು? ಮೊದಲನೇ ಪದ ಕೊನೆಯ ಪದ ಗುಣಾಕಾರ ಮಾಡಬೇಕು. ಫಸ್ಟ್ ಸ್ಟೆಪ್ ಗೊತ್ತಾಯ್ತಾ? ಮೊದಲನೇ ಪದ ಇಲ್ಲಿ ರೂಟ್ 2 ಅದ, ಇಂಟು ಕೊನೆಯ ಪದ ನೋಡು 5 ಇಂಟು ರೂಟ್ 2 ಅದ. ಇದು 5ಕ್ಕೈದ ಇಂಟು ರೂಟ್ 2 ರೂಟ್ 2 ಅಂದರೆ 2 ಆಗತ್ತಲ್ಲ, ಯಾಕಂದರೆ 2 2 4 ಐತೆ, 4ರ ವರ್ಗಮೂಲ 2 ಆಗತ್ತೆ. ಓಕೆ, ಈಗ 5 2 10 ಐತೆ, ಇದು 5 2 10 ಅಂತ ಆಯಿತು. ಈಗೇನು ಮಾಡ್ಬೇಕು ನಾವು? 10ರ ಅಪವರ್ತನ ತೆಗಿರ್ಬೇಕು. ಓಕೆ, 10ರ ಅಪವರ್ತನ, ಇದನ್ನು ಅಪವರ್ತಿಸ್ತೀನಿ.
2 5ಲೆ 10, ಆಮೇಲೆ 5 1ಲೆ 5, 2 5 ತೊಗೊಂಡಿವಿ ಇಲ್ಲಿ. ಈಗ ಈ ಎರಡು ಅಪವರ್ತನಗಳನ್ನು ಕೂಡಿಸಿದ ಅಥವಾ ಕಳೆದ್ರೆ ಮಧ್ಯದ ಪದ ಬರಬೇಕು. ಬರುತ್ತೆ ನೋಡಿ. ಒಂದೇನಿದೆ 2, ಒಂದು 2 ಆಗಿದೆ, ಇನ್ನೊಂದು 5. ಇವೆರಡನ್ನು ಕೂಡಿಸಿದ್ರೆ 7 ಬರುತ್ತೆ. ಓಕೆ, ಅಂದರೆ ಇದು ಪ್ಲಸ್, ಇದನ್ನು ಪ್ಲಸ್ ಆಯಿತು ಅಂತ. ಇವೆರಡನ್ನು ಕೂಡಿಸಿದ್ರೆ 7 ಬರುತ್ತಲ್ಲ. ಓಕೆನಾ? ಈಗ ನೋಡಿ ಇದನ್ನ ಹೆಂಗೆ ಬರ್ಕೊಳ್ತೇನೆ. ಫಸ್ಟ್ ಪದ ಸೇಮ್ ಬರ್ಕೊಂಡ್ಬಿಡಿ. ಈ ಮಧ್ಯದ ಪದವನ್ನು ಈ ರೀತಿಯಲ್ಲಿ ಸ್ಪ್ಲಿಟ್ ಮಾಡಬೇಕು. ಅಂದರೆ ಪ್ಲಸ್ 2x ಇರುವುದರಿಂದ 2x, ಆಮೇಲೆ ಇದು 5x plus 5 into square root of 2 is equal to 0. Okay, next ಇಲ್ಲಿ ರೂಟ್ ಇರೋದ್ರಿಂದ ಒಂದು ಎಕ್ಸ್ಟ್ರಾ ಕೆಲಸ ಮಾಡಬೇಕಷ್ಟೆ. ಹೇಗೆ ಏನು ಅನ್ನೋದು ನೋಡಿ. ಇದನ್ನು ಈ √2x square plus ಈ 2ನ ಹೇಗೆ ಬರ್ಕೊಳ್ತೀನಿ, 2ನ ಹೀಗೆ ಬರೀಬಹುದಾ? 2 ಅಂತಂದ್ರೆ √2 ಇಂಟು √2 ಅಂತ ಬರೀಬಹುದಲ್ಲ. √2 ಇಂಟು √2 ಅಂತಂದರೆ ಎರಡೇ ಆಗತ್ತದು. ಓಕೆ, ಅಂದರೆ ಈ 2 ಬದಲಾಗಿ ಹೇಗೆ ಬರ್ಕೊಳ್ತೀನಿ ನಾನು, √2 ಇಂಟು √2, ಇದು ಎಕ್ಸ್ ಇರೋದರಿಂದ ಎಕ್ಸ್ ಅಂತೇ ಬರ್ಕೊಳ್ತೀನಿ. ಕ್ಲಿಯರ್? ಇಲ್ಲಿ ಪ್ಲಸ್ 5x, ಇದು 5 into square root of 2 is equal to 0 ಅಂತ ಬರಿತೀನಿ. ಏನು ತೊಂದರೆ ಇಲ್ಲಲ್ಲ? 2ನ ಏನು ಮಾಡ್ಕೊಳ್ಳೋಣ, ಈ ರೀತಿಯಲ್ಲಿ √2 ಇಂಟು √2 ಅಂತ ಬರಿಬೇಕು. ಇದು ಒಂದು ನೆನ್ಪಿಟ್ಕೋಬೇಕಿಲ್ಲಿ, ಯಾಕಂದರೆ ಇಲ್ಲಿ ರೂಟ್ ಇರೋದ್ರಿಂದ. ಈಗ ಮತ್ತೆ ನಾವು ಗುಂಪು ಮಾಡ್ಕೊಳ್ಳೋಣ. ಇಲ್ಲಿ ಗುಂಪು ಮಾಡ್ತೀವಿ ನೋಡಿ. ಇಲ್ಲಿ ಇವೆರಡೂ ಪದದ ಒಂದು ಗುಂಪು, ಇವೆರಡೂ ಪದದ ಒಂದು ಗುಂಪು, ಗುಂಪು ಮಾಡ್ಕೊಂಡಿವಿ. ಇದರಲ್ಲಿ ಕಾಮನ್ ನೋಡಿ, √2 √2 ಕಾಮನ್ ಇದೇನಾ? ಸ್ಕ್ವೇರ್ ರೂಟ್ ಆಫ್ 2 ಕಾಮನ್ ಆಯಿತು. ಇದ್ರಾಗನೂ ಎಕ್ಸ್ ಇದೆ, ಇದ್ರಾಗನೂ ಎಕ್ಸ್ ಇದೆ, ಎಕ್ಸ್ ಕಾಮನ್ ತೊಗೊಳ್ಳೋಣ. ನೋಡಿ, √2 ಕಾಮನ್ ಬಂತು, ಎಕ್ಸ್ ಸ್ಕ್ವೇರ್ ಅಪಾನ್ ಎಕ್ಸ್ ಮಾಡಿದರೆ ಎಕ್ಸ್ ಉಳೀತು, ಪ್ಲಸ್ √2 ಕಾಮನ್ ಇದೆ, ಮತ್ತೇನು ಉಳೀತು ಇಲ್ಲಿ? √2 ಉಳೀತು. ಎಕ್ಸ್ ಅಂತಂದ್ರೆ ಕಾಮನ್ ತೊಗೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಪ್ಲಸ್ ಇದರಲ್ಲಿ ಏನು ಕಾಮನ್ ಅದ ನೋಡಿ, 5 ಕಾಮನ್ ಅದಲ್ಲ, 5 ಕಾಮನ್. ಇಲ್ಲೇನು ಉಳೀತು? X plus 5 into √2 upon 5 ಇತ್ತಂದ್ರೆ 5 5 ಛೇದ ಹೋಯಿತು, ಎಷ್ಟು ಉಳೀತು? √2 ಉಳೀತು, is equal to 0. Clear ಅರ್ಥ ಆಯಿತು ನೋಡಿ. ಇನ್ನೊಂದು ಸಲ ಇದರಲ್ಲಿ √2 √2 ಇದೆ, √2ನ ಕಾಮನ್ ತೊಗೊಂಡಿದ್ದೀನಿ. ಎಕ್ಸ್ ಸ್ಕ್ವೇರ್ ಎಕ್ಸ್ ಇರೋದ್ರಿಂದ ಎಕ್ಸ್ ಕಾಮನ್ ತೊಗೊಂಡಿದ್ದೀನಿ. 2 ಸ್ಕ್ವೇರ್ ರೂಟ್ ಆಫ್ ಎಕ್ಸ್ ಸ್ಕ್ವೇರಕ್ಕೆ √2 ಎಕ್ಸಿಂದ ಭಾಗಿಸಿದ್ದೆ ಅಂತಂದರೆ ಇದು 2 ಕ್ಯಾನ್ಸಲ್ ಐತಲ್ಲ, ಎಕ್ಸ್ ಸ್ಕ್ವೇರಕ್ಕೆ ಬೈ ಅಪಾನ್ ಎಕ್ಸ್ ಮಾಡಿದರೆ ಎಕ್ಸ್ ಉಳೀತು, ಪ್ಲಸ್ √2 ಕಾಮನ್ ತೊಗೊಂಡಿದ್ದೀನಿ, √2 ಉಳೀತು, ಎಕ್ಸ್ ಇಲ್ಲಿ ಔಟ್ಸೈಡ್ ತೊಗೊಂಡಿದ್ದೀನಿ.
ನೆಕ್ಸ್ಟ್ ಅದೇ ರೀತಿಯಲ್ಲಿ ಇಲ್ಲಿ 5 ಕಾಮನ್ ಆಗಿದೆ, ಇಲ್ಲಿ ಎಕ್ಸ್ ಆಯಿತು, plus root 2 5 into root 2 upon 5 ಇತ್ತಂದರೆ 5 ಛೇದ ಹೋಯಿತು, ರೂಟ್ 2 ಉಳೀತು, is equal to 0. Okay, ಬ್ರ್ಯಾಕೆಟ್ನಲ್ಲಿ same ಇದೇನಾ? X plus root 2 x plus root 2 ಒಂದು ಗುಂಪು ಮಾಡ್ತೀವಿ, ಎಕ್ಸ್ ಪ್ಲಸ್ ರೂಟ್ 2. ಆಮೇಲೆ 2 root 2 x plus 5 root 2 x plus 5 is equal to 0. Next ಎರಡು ಅಪವರ್ತನ ಬಂದು ಇದಕ್ಕೆ 0ವನ್ನು ಅನ್ವಯ ಮಾಡೋಣ. X plus root 2 is equal to 0 or root 2 into x plus 5 is equal to 0. X is equal to ಈ ಸೈಡ್ ತಂದ್ರೆ ರೈಟ್ ಸೈಡ್ ತಂದ್ರೆ ಚಿಹ್ನೆ ಚೇಂಜ್ ಆಗತ್ತಲ್ಲ, ಪ್ಲಸ್ ರೂಟ್ 2 ಇದ್ದದ್ದು ಮೈನಸ್ ರೂಟ್ 2 ಆಯಿತು. ಇನ್ನೊಂದು ಇದಕ್ಕೆ ನೋಡಿ, root 2 x is equal to plus 5 ಈ ಕಡೆ ತಂದರೆ ಮೈನಸ್ 5 ಆಯಿತು. ನಮಗೆ ಎಕ್ಸ್ ಬೇಕಾಗಿದೆ, x is equal to minus 5 upon root 2 ಇಷ್ಟನ್ನು ಬರೀಬಹುದು, ಅಥವಾ ಇದನ್ನು ಅಕರಣೀಕಾರಕ ಮಾಡಿನೂ ಬರೀಬಹುದು. ಎಷ್ಟು ಸಾಕಾಗತ್ತೆ. ಎರಡು ಮೂಲಗಳು ಅದು ಬರೀಬಹುದು. ದೇರ್ಫೋರ್ ವರ್ಗ ಸಮೀಕರಣ ಎರಡು ಮೂಲಗಳು ಮೈನಸ್ ರೂಟ್ 2 ಇನ್ನೊಂದು ಮೈನಸ್ 5 ಅಪಾನ್ ರೂಟ್ 2 ಅಂತ ಬರೀತೀವಿ. ಓಕೆ, ಈಸಿ ಇದೆನಾ? ನೆಕ್ಸ್ಟ್ ಇದರಲ್ಲಿ ನಾಲ್ಕನೇ ಪಾರ್ಟ್ ಒಂದು ಮಾಡಿಬಿಡೋಣ. ನಾಲ್ಕನೇ ಪಾರ್ಟ್ ಹೀಗಿದೆ: 2x square minus x plus 1 upon 8 is equal to 0 ಇದೆ. ಸಿಂಪಲ್ ಇದೆ. ಸಮೀಕರಣ ಒಂದ್ಸಲ ಬರ್ಕೊಳ್ತೀನಿ. 2x square minus x plus 1 upon 8 is equal to 0. ಇಲ್ಲಿ 8 ಅಂತಿದೆಯಲ್ಲ, ಅದು ಲಸ ತೊಗೊಂಡ್ಬಿಡ್ತೀನಿ, ಅಪಾನ್ 8 ಆಯಿತು. ಇಲ್ಲಿ ಇದಕ್ಕೆ ಅಪಾನ್ 1 ಇರುತ್ತಂದರೆ 8ರಿಂದ ಗುಣಾಕಾರ ಮಾಡಿದರೆ ಇದು 16x square ಆಯಿತು. ಇಲ್ಲಿ 1 ಇರುತ್ತೆ, 8ರಿಂದ ಗುಣಾಕಾರ ಮಾಡ್ತೀನಿ, 8x ಆಯಿತು. ಪ್ಲಸ್ ಇಲ್ಲಿ 8 ಇದೆ ಅಂತಂದರೆ ಸೇಮ್ 1ರಿಂದನೇ ಮಾಡಿಬಿಡ್ತೀವಿ, is equal to 0. 8ರಿಂದ ಲಸ ತೊಗೊಂಡು ಮಾಡಿದ್ದೀನಿ. ಓಕೆನಾ? ಇನ್ನೊಂದು ಮೆಥಡ್ ಹೇಗೆ ಮಾಡ್ಬೋದು? ಅಪಾನ್ 8 ಇರೋದ್ರಿಂದ ನಾವು 8ರಿಂದ ಈ ಸಮೀಕರಣ ಗುಣಾಕಾರ ಮಾಡಿಬಿಡಬೇಕು. 8ರಿಂದ ಗುಣಾಕಾರ ಮಾಡಿದರೆ 8x square minus ಇದು 8x, ಇದಕ್ಕೆ 8ರಿಂದ ಗುಣಾಕಾರ ಮಾಡಿದಂಗೆ ಇದು ಏನು ಡೈರೆಕ್ಟಾಗಿ ಏನಾಗಿಬಿಡುತ್ತೆ, ಇದು 1 ಅಂತ ಉಳ್ಕೊಂಡು ಬಿಡುತ್ತೆ. ಈಗ 8ನ್ನು ಈ ಸೈಡ್ ತರ್ತೀನಿ, ಅಂದರೆ 16x square minus 8x plus 1. ಈ 8ನ್ನು ಈ ಸೈಡ್ ತಂದರೆ ಏನಾಗಿಬಿಡ್ತು? 8 ಇಂಟು 0 ಅಂದರೆ 0 ಆಗಿಬಿಡುತ್ತೆ.
ಸರಿ, ಸೇಮ್ ಮತ್ತೆ ಏನಂದ್ರೆ ಅಪವರ್ತನ ವಿಧಾನ ಯೂಸ್ ಮಾಡ್ತೀನಿ ಇಲ್ಲಿ. ಅಪವರ್ತನ ವಿಧಾನದ ಮೂಲಕ ಮೊದಲನೇ ಪದ 16, ಕೊನೆಯ ಪದ 1. 16 1 ಅಂತಂದ್ರೆ 16 ಆಗಿಬಿಡ್ತಲ್ಲ. ಇದನ್ನು ಅಪವರ್ತನ ಮಾಡ್ತೀನಿ, ಅಪವರ್ತಿಸ್ತೀನಿ. ಇದಕ್ಕೆ 2 8 16, 2 4 8, 2 2 4, 2 1 2. ನಮಗಿಲ್ಲಿ 4 ಅಪವರ್ತನಗಳು ಬಂದು ನಮಗೆ ಬೇಕಾಗಿದೆ ಎಷ್ಟು? ಎರಡೇ ಬೇಕು. ಆ ಎರಡು ಹೇಗಿರಬೇಕು ಅಂತಂದರೆ ಗುಣಾಕಾರ ಮಾಡಿದರೆ 16 ಆಗಿಬಿಟ್ಟಿದೆ, ಕೂಡಿಸ್ರೆ ಅಥವಾ ಕಳೆದ್ರೆ -8 ಬರಬೇಕು. ಅಂದರೆ ಏನಾಗತ್ತೆ ಇಲ್ಲಿ? ಇವೆರಡನ್ನೂ ಗುಣಾಕಾರ ಮಾಡಿದರೆ 4 ಆಯಿತು, ಇವೆರಡನ್ನೂ ಗುಣಾಕಾರ ಮಾಡಿದರೆ 4 ಆಯಿತು. -8 ಬೇಕಾಗಿರೋದ್ರಿಂದ ಇದು ಮೈನಸ್, ಇದು ಮೈನಸ್, -4 -4 ಅಂದರೆ -8 ಆಗುತ್ತೆ. ನೋಡಿ, ಇದನ್ನು ಮೊದಲನೇ ಪದ ಸೇಮ್ ಬರಿತೀನಿ, ಮಧ್ಯದ ಪದವನ್ನು ಹೇಗೆ ಬರ್ಕೊಳ್ತೀನಿ ಇದನ್ನು? -4x -4x ಇದು +1 is equal to 0. ಅರ್ಥ ಆಯಿತು? ನೆಕ್ಸ್ಟ್ ಇದನ್ನು ಗುಂಪು ಮಾಡ್ಕೊಳ್ಳೋಣ. ಇದರಲ್ಲಿ ಏನು ಕಾಮನ್ ಇದೆ ನೋಡಿ, 4 ಕಾಮನ್ ಇದೆಯಲ್ಲ, 4ರ ಮಗ್ಗೆಗಿದೆ ಅಂತ. ಆಮೇಲೆ ಎಕ್ಸ್ ಕಾಮನ್ ಆಗಿದೆ. 16ಕ್ಕೆ 4ರಿಂದ ಭಾಗಿಸಿ ಅಂದರೆ 4 ಉಳೀತು, ಎಕ್ಸ್ ಸ್ಕ್ವೇರ್ಗೆ ಎಕ್ಸಿಂದ ಭಾಗಿಸಿದೀವಿ ಅಂದರೆ ಎಕ್ಸ್ ಉಳೀತು. -4x ನೋಡಿ, 4ಕ್ಕೆ 4ರಿಂದ ಭಾಗಿಸಿದ್ರೆ 1 ಉಳೀತು, ಎಕ್ಸಿಂದ ಎಕ್ಸ್ ಭಾಗಿಸಿ ಬಿಟ್ಟಿವಿ, ಒಂದೇ ಉಳೀತು. ಮೈನಸ್ ಇದರಲ್ಲಿ ಕಾಮನ್ ಏನಿದೆ? ಏನೂ ಕಾಮನ್ ಇಲ್ಲ ಅಂದರೆ 1 ನಂತರ ಕಾಮನ್ ಇರುತ್ತೆ. 4x 1ರಿಂದ ಭಾಗಿಸಿದೀವಿ ಅಂದರೆ ಇದು 4x ಆಯಿತು. +1ಕ್ಕೆ -1ಇಂದ ಭಾಗಿಸಿದೀವಿ ಅಂದರೆ -1 ಆಯಿತು, is equal to 0. ಅರ್ಥ ಐತಿ ಮೆಥಡು? ಈ ಸ್ಟೆಪ್ಪನ್ನು ಇಂಪಾರ್ಟೆಂಟ್. ಬ್ರ್ಯಾಕೆಟ್ನಲ್ಲಿ ಸೇಮ್ ಇದೆ ನೋಡಿ, 4x - 1, 4x - 1 common ತೊಗೊಂಡ್ಬಿಡೋಣ. ಅದಕ್ಕೆ 4x - 1 common ಆಯಿತು. ನೆಕ್ಸ್ಟ್ ಉಳಿದದ್ದು 4x - 1 ಇದೆ ನೋಡಿ. ಇದನ್ನು ಕಾಮನ್ ತೊಗೊಂಡಿನಿ, 4x ಉಳೀತು. ಇದನ್ನು ಕಾಮನ್ ತೊಗೊಂಡಿನಿ, -1 ಉಳೀತು, is equal to 0. ಈಗ ಎರಡು ಅಪವರ್ತನಗಳು ಬಂದು ಈ ಎರಡೂ ಅಪವರ್ತನಕ್ಕೆ 0 ಅಪ್ಲೈ ಮಾಡೋಣ. ಅಂದರೆ ಇದನ್ನು ಈ ರೀತಿಯಲ್ಲಿ ಬರ್ಕೊಳ್ಳೋಣ, 4x - 1 is equal to 0 or ಇನ್ನೊಂದು 4x - 1 is equal to 0. ಇದು 4x - 1 ಈ ಸೈಡ್ ತಂದರೆ +1, ಇನ್ನೊಂದು ಆರ್ ಇದು 4x is equal to ಇದನ್ನು ಈ ಸೈಡ್ ತಂದರೆ +1. ನಮಗೆ ಎಕ್ಸ್ ಬೆಲೆ ಬೇಕಾಗಿದೆ, ಇದು 1 ಆಯಿತು, 4ಅನ್ನು ಈ ಸೈಡ್ ತಂದರೆ ಅಪಾನ್ ಆಗಿಬಿಡ್ತು, ಡಿವೈಡ್ ಆಯ್ತಲ್ಲ, x is equal to 1/4. ಇನ್ನೊಂದು ಎಕ್ಸ್ ಬೇಕಾಗಿದೆ, ಇದು 1 ಆಯಿತು, 4 ಅಪಾನ್ ಬರುತ್ತೆ, 1/4. ಅಂದರೆ ಕೊಟ್ಟಿರುವಂಥ ವರ್ಗ ಸಮೀಕರಣದ ಎರಡು ಮೂಲಗಳು 1/4, ಇನ್ನೊಂದು 1/4, ಎರಡು ಮೂಲಗಳು ಸೇಮ್ ಇವೆ. ಓಕೆ, ನೆಕ್ಸ್ಟ್ ಇದರಲ್ಲಿ ಐದನೆಯ ಪಾರ್ಟ್ ನೋಡಿ, ಇದನ್ನು ಸಹ ನಾವು ಅಪವರ್ತನ ವಿಧಾನದ ಮೂಲಕ ಬಿಡಿಸಬೇಕು. ಅಪವರ್ತನ ವಿಧಾನದ ಮೂಲಕ ನಾವು ಇದರ ಮೂಲಗಳನ್ನು ಕಂಡುಹಿಡಿಬೇಕು. ವರ್ಗ ಸಮೀಕರಣ ಎಷ್ಟು ಮೂಲ ಇರ್ತವೆ? ಎರಡು ಮೂಲಗಳನ್ನು ಹೊಂದಿರ್ತವೆ. ಆ ಎರಡೂ ಮೂಲಗಳನ್ನು ಕಂಡುಹಿಡಿಯೋಣ. ನಾವು ಅಪವರ್ತನ ವಿಧಾನವನ್ನು ಅನ್ವಯ ಮಾಡ್ಕೊಳ್ಳೋಣ. ಇಲ್ಲಿ ಕೊಟ್ಟಿರುವಂಥ ಸಮೀಕರಣ ಬರ್ಕೊಳ್ತೀನಿ. ಸಮೀಕರಣ ಕೊಟ್ಟಿದ್ದು 100x square minus 20x plus 1 is equal to 0 ಕೊಟ್ಟಿರುವಂಥ ಸಮೀಕರಣ. ಇಲ್ಲೇನಂತ ಹೇಳಿದ್ವಿ ನಾವು, ಮೊದಲನೇ ಪದ ಮತ್ತು ಇದು ಕೊನೆಯ ಪದನ ಗುಣಾಕಾರ ಮಾಡ್ಕೊಳ್ತೀವಿ. ಅಂದ್ರೆ 100 into 1, 100 into 1 ಅಂದ್ರೆ 100 ಐತಲ್ಲ, 100. ಇದರ ಅಪವರ್ತನ ಮಾಡಬೇಕು. ಅಪವರ್ತಿಸೋಣ ಇದಕ್ಕೆ. ಎರಡರಿಂದ ತಗೊಳ್ಳಿ, 2 ಐದಲೆ 10, 0, 2 25ಲೆ, ಆಮೇಲೆ 5ರಿಂದ ಆಗತ್ತಲ್ಲ, 5 ಐದಲೆ 25, 5 ಒಂದಲೆ 5. ಈಗ 4 ಅಪವರ್ತನ ಅದು ನಮಗೆ ಬೇಕಾಗಿದ್ದು 2. ಅವು ಹೇಗಿರಬೇಕು? ಕೂಡಿಸ್ರೆ ಅಥವಾ ಕಳೆದ್ರೆ ಮಧ್ಯದ ಪದ -20 ಬರಾಗಿರಬೇಕು. ಬರುತ್ತೆ ನೋಡಿ ಇಲ್ಲಿ. ಹಾಂ ನೋಡಿ, ಇದಕ್ಕೆ ಇವೆರಡನ್ನು 2 ಐದಲೆ 10 ಆಯಿತು, ಇವು 2 ಐದಲೆ 10 ಆಯಿತು. 10 10 -10 -10 ಅಂದರೆ -20 ಬಿಡ್ತಾವಲ್ಲ. ಓಕೆ, ಈ ರೀತಿಯಲ್ಲಿ ನಾವು ಫೈಂಡ್ ಔಟ್ ಮಾಡಬೇಕು. ಅಂದರೆ ಹೀಗೆ ಬರ್ಕೊಳ್ತೀನಿ ನೋಡಿ ಇದನ್ನು, 100 ಎಕ್ಸ್ ಸ್ಕ್ವಯರ್ ಮೈನಸ್ 20 ಎಕ್ಸನ್ನು ಹೀಗೆ ಬರ್ಕೊಳ್ತೀನಿ, ಮೈನಸ್ 10 ಎಕ್ಸ್ ಮೈನಸ್ 10 ಎಕ್ಸ್, ಇದು plus 1 is equal to 0. Clear? ಇವು ಎರಡನ್ನೂ ಗುಂಪು ಮಾಡ್ಕೊಳ್ಳೋಣ, ಎರಡೆರಡು ಒಂದು ಗುಂಪು ಮಾಡ್ಕೊಳ್ಳೋಣ. ಇದರಲ್ಲಿ ಏನು ಕಾಮನ್ ಇದೆ? 10 ಮತ್ತು ಎಕ್ಸ್ ಕಾಮನ್ ಇದೆ. 100ಕ್ಕೆ 10ರಿಂದ ಭಾಗಿಸಿದೀವಿ ಅಂದ್ರೆ 10 ಉಳೀತು, ಎಕ್ಸ್ ಸ್ಕ್ವೇರಕ್ಕೆ ಎಕ್ಸಿಂದ ಭಾಗಿಸಿ ಅಂದರೆ ಎಕ್ಸ್ ಉಳೀತು. ಕ್ಲಿಯರ್? ಇಲ್ಲಿ ಮೈನಸ್ 10ಕ್ಕೆ 10ರಿಂದ ಭಾಗಿಸಿದ್ರೆ 1, ಎಕ್ಸಕ್ಕೆ ಎಕ್ಸ್ರಿಂದ ಭಾಗಿಸಿದ್ರೆ ಇದೇ ಒಂದೇ ಉಳಿದಿರುತ್ತೆ. ಮೈನಸ್ ಇದು ಕಾಮನ್ ಏನಿದೆ? ಕಾಮನ್ ಏನಿಲ್ಲ ಅಂದ್ರೆ ಒಂದಿರುತ್ತೆ. 10 ಎಕ್ಸಕ್ಕೆ 1ರಿಂದ ಭಾಗಿಸಿದೀವಿ ಅಂತಂದ್ರೆ 10 ಎಕ್ಸ್ ಉಳಿದಿರುತ್ತೆ. ಪ್ಲಸ್ 1ಕ್ಕೆ ಮೈನಸ್ 1ರಿಂದ ಭಾಗಿಸಿದೀವಿ ಅಂತಂದ್ರೆ ಮೈನಸ್ 1 ಉಳಿದಿರುತ್ತೆ. ಈ ಅಂಶವನ್ನು ನಾವು ಕಲ್ತೀವಿ. ಈ ಬ್ರ್ಯಾಕೆಟ್ನಲ್ಲಿರುವಂಥ ಅಂಶ ಗಮನಿಸಿ, 10x minus 1 10x minus 1 same ಇದೆಯಲ್ಲ, ಅದನ್ನು ಕಾಮನ್ ತೊಗೊಂಡ್ಬಿಡೋಣ. 10x minus 1, ಇನ್ನೊಂದು 10x minus 1 ಅಂತ ಉಳಿದಿದೆ. 10x minus 1 is equal to 0.
ಎರಡಕ್ಕೂ 0 ಅಪ್ಲೈ ಮಾಡಬೇಕು, ಎರಡಕ್ಕೂ 0 ಅನ್ವಯಿಸಬೇಕು. 10x minus 1 is equal to 0, ಇನ್ನೊಂದು 10x minus 1 is equal to 0, ಎರಡು ಸೇಮೇ ಬರ್ತಾವೆ. 10x is equal to minus 1 ಈ ಕಡೆ ತೊಗೊಂಡು ಬನ್ನಿ, ಪ್ಲಸ್ 1. ಇನ್ನೊಂದು 10x is equal to minus 1 ಈ ಸೈಡ್ ತಂದರೆ ಪ್ಲಸ್ 1. ನಮಗೆ ಎಕ್ಸ್ ಬೆಲೆ ಬೇಕಾಗಿದೆ. ಇದು ಅಪಾನ್ 10 ಅಪಾನ್ ಬರುತ್ತೆ, ಇದು 1, 1 ಅಪಾನ್ 10 ಆಯಿತು. ಒಂದು ಮೂಲ, ಈ ಸಮೀಕರಣದ ಒಂದು ಮೂಲ 1 ಅಪಾನ್ 10. ಇನ್ನೊಂದು ಇದನ್ನು ಎಕ್ಸ್ ತೊಗೊಂಡಿವಿ ಅಂತಂದರೆ 10 ಅಪಾನ್ ಬರುತ್ತೆ, ಇದು 1, ಅಂದರೆ 1 ಅಪಾನ್ 10. ಈ ಸಮೀಕರಣ ಎರಡು ಮೂಲಗಳು ಯಾವುವು? 1 ಅಪಾನ್ 10, ಇನ್ನೊಂದು 1 ಅಪಾನ್ 10, ಎರಡು ಮೂಲಗಳು ಸಿಕ್ಕು ನಮಗೆ. ಓಕೆ, ಅರ್ಥ ಆಯಿತು?